ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೇಳ್ತಿದ್ದೀನಿ ಹೇಗೆ ನಿಮ್ಮದು YouTube Earning ಜಾಸ್ತಿ ಮಾಡೋದು ಅಂತ. ಹೌದು, ಇವತ್ತು ನಾನು ನಿಮಗೆ YouTube affiliate program ಬಗ್ಗೆ ಹೇಳ್ತಿದ್ದೀನಿ. ಇದಕ್ಕೆ ಹೇಗೆ ನೀವು ಜಾಯ್ನ್ ಆಗ್ಬೋದು, ಯಾರೆಲ್ಲ ಇದಕ್ಕೆ ಜಾಯ್ನ್ ಆಗ್ಬೋದು ಹಾಗೂ ಹೇಗೆ ಇಲ್ಲಿ ಪ್ರಾಡಕ್ಟ್ಗಳನ್ನು ಆ್ಯಡ್ ಮಾಡೋದು ಅಂತ ಹೇಳ್ತಿದ್ದೀನಿ. ಅದಕ್ಕೂ ಮುಂಚೆ ಇಲ್ಲಿ ನಿಮ್ಮಲ್ಲಿ ತುಂಬ ಜನರಿಗೆ ಅಫಿಲಿಯೇಟ್ ಪ್ರೋಗ್ರಾಮ್ ಬಗ್ಗೆ ಗೊತ್ತಿಲ್ಲದೇ ಇರ್ಬೋದು. ಅಫಿಲಿಯೇಟ್ ಪ್ರೋಗ್ರಾಮ್ ಅಂದರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಬೇಸಿಕಲಿ ಅಫಿಲಿಯೇಟ್ ಪ್ರೋಗ್ರಾಮ್ ಅಲ್ಲಿ ಏನಾಗುತ್ತೆ ಗೊತ್ತಾ, ನೀವು ಒಂದು ಯಾವುದೋ ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾರ ಅಂತ ಅನ್ಕೊಳ್ಳಿ, ನೀವು ಕೊಟ್ಟೋ ಲಿಂಕಿಂದ ಜನ ಆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ರೆ ಇಲ್ಲಿ ನಿಮಗೆ ಕಮಿಷನ್ ಸಿಗುತ್ತೆ. ಸೊ ನಿಮ್ಮಲ್ಲಿ ಕೆಲವೊಂದಿಷ್ಟು ಜನ ಕೇಳಿರ್ಬೋದು, ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮಿಂದ ಜನ ಲಕ್ಷಾಂತರ ರೂಪಾಯಿ ದುಡ್ಡು ಗಳಿಸ್ತಿದ್ದಾರೆ ಹಾಗೂ ಫ್ಲಿಪ್ಕಾರ್ಟ್ ಅಫಿಲಿಯೇಟ್ ಪ್ರೋಗ್ರಾಮಿಂದ ಜನ ಅರ್ನಿಂಗ್ ಮಾಡ್ತಾರೆ ಅಂತ ನೀವು ಈ ರೀತಿ ಕೇಳಿರ್ತೀರ. ಸೊ ಬೇಸಿಕಲಿ ಫ್ರೆಂಡ್ಸ್, ಅದೇ ರೀತಿ ಇದು ಕೂಡ ಒಂದು YouTube affiliate program ಇದೆ. ಬಟ್ ಇದರಲ್ಲಿ ಏನು ಪ್ಲಸ್ ಪಾಯಿಂಟ್ ಇದೆಯಪ್ಪ ಅಂತಂದ್ರೆ, ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವುದೇ ರೀತಿ ಅಫಿಲಿಯೇಟ್ ಪ್ರೋಗ್ರಾಮ್ಗೋಸ್ಕರ ನಿಮಗೆ ಸಪ್ರೇಟಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಫ್ಲಿಪ್ಕಾರ್ಟಲ್ಲಿ ಫ್ಲಿಪ್ಕಾರ್ಟ್ ಅಫಿಲಿಯೇಟ್ ಪ್ರೋಗ್ರಾಮ್ ನೀವು ಮಾಡಬೇಕು ಅಂದರೆ ಫ್ಲಿಪ್ಕಾರ್ಟಲ್ಲಿ ಹೋಗಿ ನಿಮಗೆ ಒಂದು ಅಫಿಲಿಯೇಟ್ ಅಕೌಂಟ್ ನಿಮಗೆ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ಫ್ರೆಂಡ್ಸ್ ಆಟೋಮೆಟಿಕಲಿ ಆಗುತ್ತೆ. ಸೊ ನಿಮಗೆ ಯಾವುದೇ ರೀತಿಯಲ್ಲಿ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ ಹಾಗೂ ನಿಮಗೆ ಅಲ್ಲಿಂದ ಅಪ್ರೂವಲ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಫ್ಲಿಪ್ಕಾರ್ಟು 2 ವರ್ಷಕ್ಕಿಂತ ಜಾಸ್ತಿ ಇತ್ತು, ಯಾರಿಗೂ ಕೂಡ ತಮ್ಮ ಅಫಿಲಿಯೇಟ್ ಪ್ರೋಗ್ರಾಮ್ಗೆ ಅಪ್ರೂವಲ್ ಕೊಡ್ತಾ ಇಲ್ಲ. ಬಟ್ ಇಲ್ಲಿ ಯೂಟ್ಯೂಬ್ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಇವಾಗಿನ ಟೈಮಲ್ಲಿ 2 ಬ್ರ್ಯಾಂಡ್ ಜೊತೆ ಇದು ಕೊಲ್ಯಾಬ್ ಆಗಿದೆ, ಒಂದು ಮಿಂತ್ರಾ ಹಾಗೂ ಇನ್ನೊಂದು ಫ್ಲಿಪ್ಕಾರ್ಟ್. ಸೊ ಇದರಲ್ಲಿ ಫ್ರೆಂಡ್ಸ್ ನೀವು ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಿ ಆ ಪ್ರಾಡಕ್ಟ್ ಸೇಲ್ ಆಯಿತು ಅಂದರೆ ಇಲ್ಲಿಂದ ನೀವು ತುಂಬ ಒಳ್ಳೆ ಅಮೌಂಟನ್ನು ಅರ್ನ್ ಮಾಡ್ಬೋದು. ಓಕೆ, ಸೊ ಬನ್ನಿ ಇವಾಗ ನೋಡೋಣ ಹೇಗೆ ಇದಕ್ಕೆ ಅಪ್ಲೈ ಮಾಡೋದು ಹಾಗೂ ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಫಸ್ಟ್ ಇಲ್ಲಿ ಕ್ರೈಟೀರಿಯಾ ಏನಪ್ಪ ಅಂದರೆ, ಇಲ್ಲಿ ಫ್ರೆಂಡ್ಸ್ ಮಿನಿಮಮ್ ಒಂದು 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕಾಗುತ್ತೆ. ಅವಾಗ ಫ್ರೆಂಡ್ಸ್ ನಿಮಗೆ ಫೀಚರ್ ಸಿಗುತ್ತೆ, ನೀವು ಇಲ್ಲಿಂದ ಅಫಿಲಿಯೇಟ್ ಪ್ರೋಗ್ರಾಮಿಂಗ್ ಅಥವಾ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಬನ್ನಿ ಇವಾಗ ನಾವು ನೋಡೋಣ ಹೇಗೆ ನೀವು YouTube affiliate program ಜಾಯ್ನ್ ಆಗೋದು ಅಂತ. ಸೊ ಜಾಯ್ನ್ ಆಗೋಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ನಿಮಗೆ ನಿಮ್ದು ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡಿ, ಅಥವಾ ನಿಮ್ಮ ಮೊಬೈಲ್ ಫೋನಲ್ಲಿ YT studio app ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಸೈಡಲ್ಲಿ ನಿಮಗೆ ಕಾರ್ನರ್ಲಿ ಒಂದು ಆಪ್ಷನ್ ಸಿಗುತ್ತೆ ಅರ್ನ್ ಅಂತ, ಅದ್ರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇದರಲ್ಲೂ ಕೂಡ ಫ್ರೆಂಡ್ಸ್ ನೋಡ್ತಾ ಇರಬಹುದು, ನಿಮಗೆ ಒಂದು ಆಪ್ಷನ್ ನಿಮಗೆ ನೋಡಿ ಸಿಗುತ್ತೆ ಅರ್ನ್ ಅಂತ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ನೋಡ್ತಾ ಇರಬಹುದು, ಇಲ್ಲಿ ಬಂದು ನಿಮಗೆ ಶಾಪಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ಅದು ಪ್ರೋಗ್ರಾಮ್ ಇದೆ, ಆ ಫೀಚರ್ ಇದೆ ಜಾಯಿನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ. ಸೊ ಇಲ್ಲಿ ಏನಂತ ಬರೆದಿದ್ದಾರೆ, earn commission and help viewers shop by tagging product ಅಂತಿದೆ. ಸೊ ಇಲ್ಲಿ ನೀವು ವಿಡಿಯೋ ಕೆಳಗಡೆ ಫ್ರೆಂಡ್ಸ್ ನೀವು ಇಲ್ಲಿ ನಿಮ್ಮದು ಪ್ರಾಡಕ್ಟ್ಗಳನ್ನು ನೀವು ಟ್ಯಾಗ್ ಮಾಡಬಹುದು. ಓಕೆ, ಸೊ ಅದು ಹೇಗೆ ಮಾಡ್ತಾರೆ ಏನಂತ ನಿಮಗೆ ಮುಂದೆ ಹೇಳ್ತೀನಿ. ಸೊ ಮೊದಲಿಗೆ ಇದರಲ್ಲಿ ನಾವು ಜಾಯಿನ್ ಆಗೋಣ. ಜಾಯಿನ್ ಆಗೋಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ಸಿಂಪ್ಲಿ ನಿಮಗೆ ಟರ್ನ್ ಆನ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸಿಂಪಲ್ ಈ ರೀತಿ ಇರುತ್ತೆ. ಕೆಳಗಡೆ ಬನ್ನಿ, ಕೆಳಗಡೆ ಬಂದ ನಂತರ ಸಿಂಪ್ಲಿ ನಿಮಗೆ ಕಂಟಿನ್ಯೂ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಆನಂತರ ಕೆಳಗಡೆ ಬರಬೇಕಾಗುತ್ತೆ. ಆನಂತರ ಸಿಂಪ್ಲಿ ಫ್ರೆಂಡ್ಸ್ ನಿಮಗೆ ಇದನ್ನ ಟರ್ಮ್ಸ್ ಅಂಡ್ ಕಂಡೀಷನ್ ಅಗ್ರಿ ಮಾಡಿ, ಆನಂತರ ನಿಮಗೆ ಜಾಯಿನ್ ಪ್ರೋಗ್ರಾಮ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೇಮ್ ಇದು ನಿಮ್ಮ ಮೊಬೈಲ್ ಫೋನಲ್ಲಿ ಕೂಡ ಇದೇ ರೀತಿ ಮಾಡಬಹುದು. ಓಕೆ, ಆನಂತರ ಫ್ರೆಂಡ್ಸ್ ಸಿಂಪ್ಲಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಇವರು ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ರೆ ಯಾವ ರೀತಿ ಟ್ಯಾಗ್ ಮಾಡ್ತಾರೆ ಅಂತ. ಬಟ್ don't worry, ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡೋದು ಅಂತ. ಸೊ ಸಿಂಪಲ್ ಇವಾಗ ನಾನು ಟ್ರೈ it out ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಇಲ್ಲಿಂದ ಫ್ರೆಂಡ್ಸ್ ನಿಮ್ದು ಹಳೆ ವಿಡಿಯೋಸ್ಗಳ ಮೇಲೆ ಕೂಡ ನೀವು ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡಬಹುದು. ಎಕ್ಸಾಂಪಲ್ಗೋಸ್ಕರ ನೋಡ್ತಾ ಇರಬಹುದು, ಇಲ್ಲಿ ಬಂದು ನಾನು ಇವಾಗ ಎಡಿಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಎಡಿಟ್ ಮೇಲೆ ಬಂದು ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರಬಹುದು, ಕೆಳಗಡೆ ನಾವು ಬಂದೆ ಅಂತ ಅನ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಆಪ್ಷನ್ ತೋರಿಸುತ್ತೆ ಪ್ರಾಡಕ್ಟ್ಸ್ ಅಂತ. ಸೊ ನೋಡ್ತಾ ಇರಬಹುದು, ನಿಮಗೆ ಒಂದು ಆಪ್ಷನ್ ತೋರಿಸುತ್ತೆ ಪ್ರಾಡಕ್ಟ್ಸ್ ಅಂತ. ಸೊ ಸಿಂಪಲ್ ನಿಮಗೆ ಇದರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ಪ್ರಾಡಕ್ಟ್ ನೀವು ಇಲ್ಲಿ ಆಡ್ ಮಾಡ್ಬೇಕು ಅನ್ಕೊಂಡಿರ್ತಾರ ಆ ಪ್ರಾಡಕ್ಟ್ ಹೆಸರು ನಿಮಗೆ ಕೊಡಬೇಕಾಗುತ್ತೆ, ಅಥವಾ ಯಾವ ಪ್ರಾಡಕ್ಟ್ ನೀವು ಪ್ರಮೋಟ್ ಮಾಡ್ಬೇಕು ಅನ್ಕೊಂಡಿರ್ತಾರ ಅದನ್ನ ಫ್ರೆಂಡ್ಸ್ ಇಲ್ಲಿ ಆಡ್ ಮಾಡಬಹುದು. ಫಾರ್ ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಇವಾಗ ನಾನು ಮೈಕ್ ಅನ್ನ ಇಲ್ಲಿ ಜನರಿಗೆ ಹೇಳ್ಬೇಕು ಅನ್ಕೊಂಡಿದ್ದೀನಿ, ನಾ ಯಾವ ಮೈಕ್ ಯೂಸ್ ಮಾಡ್ತೀನಿ ಅದನ್ನೇ ಫ್ರೆಂಡ್ಸ್ ಇಲ್ಲಿ ನಾನು ಕೊಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಸೊ ಇಲ್ಲ ಸಿಂಪ್ಲಿ ಇವಾಗ ಬಂದು ಬೋಯಾ ಮೈಕ್ ಅಂತ ನಾನು ಇಲ್ಲಿ ಸರ್ಚ್ ಮಾಡ್ತೀನಿ, ಓಕೆನಾ? ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಎಷ್ಟೊಂದು ಮೈಕ್ಸ್ಗಳು ಬಂದಿದೆ ಅಂತ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಮೈಕ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಅಥವಾ ಒಂದು ಪ್ರಾಡಕ್ಟ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಎಕ್ಸಾಂಪಲ್ಗೋಸ್ಕರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಕೂಡ ತುಂಬಾ ಒಳ್ಳೆ ಒಂದು ಮೈಕ್ ಅಂತ ಹೇಳ್ಬೋದು, ಬೋಯಾ MM1 mic ಅಂತ. ಸೊ ಇದು ಕೂಡ ನಾನು ಯೂಸ್ ಮಾಡ್ತಿದ್ದೆ ಮೊದಲಿಗೆ, ಆನಂತರ ಇದು ಕೂಡ ನಾನು ಯೂಸ್ ಮಾಡಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಏನು ಮಾಡ್ತೀನಿ ಇವಾಗ, ಇದನ್ನು ನಾನು ಪ್ಲಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ಕೂಡ ಫ್ರೆಂಡ್ಸ್ ಇದರಲ್ಲಿ ಆ್ಯಡ್ ಆಗಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಒಂದಕ್ಕಿಂತ ಜಾಸ್ತಿ ಪ್ರಾಡಕ್ಟ್ ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು. ಸೊ I think ನೋಡೋಣ, ಪಾಸಿಬಲ್ ಇದೆ ಅಂತ ಅನ್ಸುತ್ತೆ. ಸೊ ಇದು ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಫ್ರೆಂಡ್ಸ್ ಇಲ್ಲಿ ಪ್ರಾಡಕ್ಟ್ಗಳನ್ನ ಆ್ಯಡ್ ಮಾಡ್ಬೋದು, ಓಕೆನಾ? ಇಷ್ಟಾದ ನಂತರ ನಾನು ಸಿಂಪಲ್ ಇವಾಗ ಡನ್ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಮಗೆ ಇದು ಎರಡು ಪ್ರಾಡಕ್ಟ್ ಇಲ್ಲಿ ಆ್ಯಡ್ ಆಗಿರುತ್ತೆ ಹಾಗೂ ಇಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಫ್ರೆಂಡ್ಸ್ ನಮ್ದು ಆ್ಯಡ್ ಆಗಿರುತ್ತೆ. ಓಕೆ, ಸೊ ಇವಾಗ ನಾನು ಇದು ಸೇವ್ ಮಾಡಿದೆ ಅಂತ ಅನ್ಕೊಳ್ಳಿ. ಇವಾಗ ಜಸ್ಟ್ ಸಿಂಪಲ್ ನಿಮಗೆ ತೋರಿಸ್ತೀನಿ, ಸೇವ್ ಮಾಡ್ತೀನಿ ನಾನು ಇವಾಗ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಈ ವಿಡಿಯೋ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೇ ವಿಡಿಯೋ ಮೇಲೆ ನಾನು ಪ್ರಾಡಕ್ಟ್ ಅನ್ನ ಆ್ಯಡ್ ಮಾಡಿದೆ. ಇವಾಗ ನಾನು ಓಪನ್ ಮಾಡಿದೆ ಅಂತ ಅನ್ಕೊಳ್ಳಿ, ಮ್ಯೂಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಇವಾಗ ಡಿಸ್ಕ್ರಿಪ್ಷನ್ ಎಲ್ಲ ಬಂದೆ ಅಂತ ಅನ್ಕೊಳ್ಳಿ. ಸೊ ಡಿಸ್ಕ್ರಿಪ್ಷನ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಿಮ್ದು ಆ ಪ್ರಾಡಕ್ಟ್ ಆ್ಯಡ್ ಆಗಿದೆ. ಸೊ ಜನ ಏನು ಮಾಡ್ತಾರೆ ಗೊತ್ತಾ, ಈ ಪ್ರಾಡಕ್ಟ್ ಮೇಲೆ ಬಂದು ಕ್ಲಿಕ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಅವರಿಗೆ ಫ್ಲಿಪ್ಕಾರ್ಟ್ಗೆ ಇದು ತಗೊಂಡೋಗುತ್ತೆ. ಸೊ ಇಲ್ಲಿಂದ ಜನ ಈ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಿದ್ರು ಅಂತ ಅನ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನನಗೆ ಕಮಿಷನ್ ಸಿಗುತ್ತೆ. ಎಷ್ಟು ನಿಮಗೆ ಇಲ್ಲಿ ಕಮಿಷನ್ ಸಿಗುತ್ತೆ ನೋಡ್ತಾ ಇರ್ಬೋದು. ಇಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಇಲ್ಲಿ ಬೇರೆ ಬೇರೆ ನಿಮಗೆ ಕಮಿಷನ್ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ 6% ಕಮಿಷನ್ ಸಿಗುತ್ತೆ. ಇದಕ್ಕೂ ಕೂಡ ಫ್ರೆಂಡ್ಸ್ ನನಗೆ ಇಲ್ಲಿ 6% ಕಮಿಷನ್ ಸಿಗುತ್ತೆ. ಸೊ ಈ ರೀತಿ ನೀವು affiliate program ಮೂಲಕ ಫ್ರೆಂಡ್ಸ್ ಯೂಟ್ಯೂಬ್ ಇಂದ ಇವಾಗ Earning ಮಾಡಬಹುದು. ಈ ಫೀಚರ್ ನನಗೆ ತುಂಬಾನೇ ಒಳ್ಳೇದನ್ನಿಸ್ತು. ಸೊ ಇದು ಮೊದಲು ಫ್ರೆಂಡ್ಸ್ US ದಲ್ಲಿ ಆಲ್ರೆಡಿ ಇದು ವರ್ಕ್ ಅಲ್ಲಿ ಇತ್ತು, ಬಟ್ ಇಂಡಿಯಾದಲ್ಲಿ ಈ ಫೀಚರ್ ತಗೊಂಡು ಬಂದಿರಲಿಲ್ಲ. ಇವಾಗ ಫ್ರೆಂಡ್ಸ್ ಇದು ಇಂಡಿಯಾದಲ್ಲಿ ಕೂಡ ಬಂದಿದೆ. ಇದರ ಲಾಭ ಪ್ರತಿಯೊಬ್ಬರು ಪಡಿಬಹುದು. ಸೊ ಇದು ನನಗೆ ಬೆಸ್ಟ್ ಅಂತ ಅನಿಸ್ತು. ಯಾಕಂದ್ರೆ ನೋಡಿ, ನಿಮಗೆ ಫ್ಲಿಪ್ಕಾರ್ಟ್ ಅಲ್ಲಿ ಅಂತೂ ನಿಮಗೆ ಅಫಿಲಿಯೇಟ್ ಪ್ರೋಗ್ರಾಮಿಂಗ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಫ್ಲಿಪ್ಕಾರ್ಟ್ದವರು 2 ವರ್ಷಕ್ಕಿಂತ ಜಾಸ್ತಿ ಆಯಿತು ಅವ್ರದ್ದು ತಂದು ಆ ಫ್ಲಿಪ್ಕಾರ್ಟ್ ಏನಿದೆಯಲ್ಲ ಅದನ್ನು ಅಪ್ರೂವಲ್ ಕೊಡ್ತಿಲ್ಲ. ಬಟ್ ಇದು ನಮಗೆ ಒಳ್ಳೇದಂತ ಹೇಳ್ಬೋದು. ಹಾಗೂ ಇನ್ನೊಂದು ಸ್ಪೆಷಲಿ ಯಾರಲ್ಲಿ ಗರ್ಲ್ಸ್ ಇದ್ರ, ನೀವು ವುಮೆನ್ಸ್ಗೋಸ್ಕರ ಏನಾದರೂ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ತೀರಾ, ಫ್ಯಾಷನ್ ರಿಲೇಟೆಡ್ ನಿಮ್ದು ವಿಡಿಯೋಸ್ಗಳಿದ್ರೆ ನೀವು ಮಿಂತ್ರಾದಲ್ಲಿ ಹಲವಾರು ನಿಮಗೆ ಫ್ಯಾಷನ್ ರಿಲೇಟೆಡ್ ಪ್ರಾಡಕ್ಟ್ ಸಿಗುತ್ತೆ. ಲೈಕ್ ಟಿ ಶರ್ಟ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಮೇಕಪ್ ಸೆಟ್ ಆಗಿರ್ಬೋದು, ಅದು ಕೂಡ ಫ್ರೆಂಡ್ಸ್ ನೀವು ಟ್ಯಾಗ್ ಮಾಡಿ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಹಾಗೂ ಇನ್ನೊಂದು ಪ್ಲಸ್ ಪಾಯಿಂಟ್ ಗೊತ್ತಾ, ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಬೋನಸ್ ಕೂಡ ಸಿಗುತ್ತೆ. ಕಮಿಷನ್ ಅಂತೂ ಸಿಕ್ಕೇ ಸಿಗುತ್ತೆ, ಅದ್ರ ಮೇಲೆ ನಿಮಗೆ ಇಲ್ಲಿ ಬೋನಸ್ ಕೂಡ ಸಿಗುತ್ತೆ. ಬೋನಸ್ ಯಾವ ರೀತಿ ಸಿಗುತ್ತೆ ಅಂದ್ರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವ್ರದ್ದು ಬೋನಸ್ ಪ್ರೋಗ್ರಾಮ್ ಇದೆ. ಇಲ್ಲಿ ಸಪೋಸ್ ಅನ್ಕೊಳ್ಳಿ, ನೀವು $2,000 ಏನಾದರೂ ಸೇಲ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ $100 ಇವರು ಬೋನಸ್ ಹಾಕಿ ಕೊಡ್ತಾರೆ. 10,000 ನೀವು ಸೇಲ್ ಮಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ $500 ಬೋನಸ್ ಹಾಕಿ ಕೊಡ್ತಾರೆ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಬೋನಸ್ ಕೂಡ ಸಿಗುತ್ತೆ. ಇದು ಕೂಡ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೂ ಇದರಲ್ಲಿ ನೀವು ಟೋಟಲ್ ಆಗಿ 30 ಪ್ರಾಡಕ್ಟ್ಗಳನ್ನ ಆ್ಯಡ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ನೀವು 30 ಪ್ರಾಡಕ್ಟ್ಸ್ಗಳನ್ನ ಆ್ಯಡ್ ಮಾಡ್ಬೋದು. ಹಾಗೂ ಇದೇನು ಪ್ರಾಡಕ್ಟ್ ಇದೆಲ್ಲ ನೀವು ಲಾಂಗ್ ಫಾರ್ಮ್ ವಿಡಿಯೋಸ್ಗಳಲ್ಲಿ ಕೂಡ ಯೂಸ್ ಮಾಡಬಹುದು, ಶಾರ್ಟ್ ಫಾರ್ಮ್ ವಿಡಿಯೋಸ್ ಇದೆಲ್ಲ ಅದರಲ್ಲಿ ಕೂಡ ಫ್ರೆಂಡ್ಸ್ ನೀವು ಇಲ್ಲಿ ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡಬಹುದು. ಓಕೆ, ಸೊ ನೋಡ್ತಿದ್ರೆ ಇವಾಗ ನಾನು ಒಂದು ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಇದರಲ್ಲಿ ಬಂದು ನೀವು ಲಾಸ್ಟಲ್ಲಿ ನಿಮಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತೆ ನೋಡಿ, ಅರ್ನ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಶಾಪಿಂಗ್ ಮೇಲೆ ಬಂದು ಕ್ಲಿಕ್ ಮಾಡಿ, ಇಲ್ಲಿಂದ ಕೂಡ ಫ್ರೆಂಡ್ಸ್ ನೀವು YouTube affiliate program ನೀವು ಜಾಯ್ನ್ ಆಗ್ಬೋದು. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ಅದರಲ್ಲಿ ಜಾಯ್ನ್ ಆಗಿದ್ದೀನಿ. ಹಾಗೂ ಫ್ರೆಂಡ್ಸ್ ಇದರಲ್ಲಿ ನೀವು ಇನ್ನೊಂದು ವಿಷಯ ಏನು ಗೊತ್ತಾ, ಇದರಲ್ಲಿ ನೀವು ಆ ಕಲೆಕ್ಷನ್ಸ್ಗಳನ್ನ ಕೂಡ ಕ್ರಿಯೇಟ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕ್ರಿಯೇಟ್ ಕಲೆಕ್ಷನ್ ಅಂತ ಆಪ್ಷನ್ ಇದೆ. ಇದರ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ ನಾನು. ಆನಂತರ ಇಲ್ಲಿಂದ ಫ್ರೆಂಡ್ಸ್ ನೀವು ಬೇಕಾದ್ರೆ ಯಾವುದಾದ್ರೂ ಒಂದು ಇಮೇಜನ್ನು ಕೂಡ ಬೇಕಾದ್ರೆ ನೀವು ಅಪ್ಲೋಡ್ ಮಾಡ್ಬೋದು. ಬಟ್ ಸದ್ಯಕ್ಕೆ ನಾನು ಇವಾಗ ಇಮೇಜನ್ನು ಅಪ್ಲೋಡ್ ಮಾಡ್ತಿಲ್ಲ, ಜಸ್ಟ್ ಕ್ಯಾನ್ಸಲ್ ಮಾಡ್ತೀನಿ. ಆನಂತರ ಇಲ್ಲಿ ನೋಡ್ತಾ ಇರ್ಬೋದು ಟೈಟಲ್ ಇದೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ಟೈಟಲ್ ಬೇಕು ನೀವು ಅದನ್ನು ಕೊಡ್ಬೋದು. ಇವಾಗ ನಾನು ಮೈ ಯೂಟ್ಯೂಬ್ ಪ್ರಾಡಕ್ಟ್ ಲಿಸ್ಟ್ ಅಂತ ಕೊಟ್ಟೆ. ಓಕೆ, ನೆಕ್ಸ್ಟ್ ಡಿಸ್ಕ್ರಿಪ್ಷನ್ ಬೇಕಾದ್ರೆ ಕೊಡಬಹುದು, ಇಲ್ಲಾಂದ್ರೆ ಹಾಗೆ ಬಿಡಬಹುದು. ಆನಂತರ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಆಡ್ ಅಂತ ನಿಮಗೆ ಆಪ್ಷನ್ ಇದೆ. ಪ್ರಾಡಕ್ಟ್ ಅನ್ನ ಯಾವ ರೀತಿ ಆಡ್ ಮಾಡ್ತಿರೋದ್ರಲ್ಲಿ ಅಂತ ಹೇಳ್ತೀನಿ. ಸೊ ಪ್ರಾಡಕ್ಟ್ ಆಡ್ ಮಾಡೋಕ್ಕೋಸ್ಕರ ನಿಮಗೆ ಆಪ್ಷನ್ ಇದೆ ನೋಡಿ, ಆಡ್ ಅಂತ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿಂದ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಇವಾಗ ಏನಂತ ಸರ್ಚ್ ಮಾಡ್ತೀರಾ? ಸೊ ಸಿಂಪಲ್ ಇಲ್ಲಿ ಶಾಪ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಇಲ್ಲಿ ನೋಡ್ತಾ ಇರಬಹುದು ನಿಮ್ಮ ಹತ್ರ ಎರಡು ಶಾಪ್ಸ್ ಇದೆ, ಒಂದು ಫ್ಲಿಪ್ಕಾರ್ಟ್ ಇದೆ ಹಾಗೂ ಇನ್ನೊಂದು ಮಿಂತ್ರ ಇದೆ. ನೀವು ಬೇಕಾದ್ರೆ ಯಾವ್ದು ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಬೋದು. ಇವಾಗ ಸದ್ಯಕ್ಕೆ ನಾನು ಫ್ಲಿಪ್ಕಾರ್ಟ್ ಸೆಲೆಕ್ಟ್ ಮಾಡಿ ನಾನು ಸಿಂಪ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ ಇವಾಗ. ಓಕೆ, ಸೊ ನೋಡ್ತಾ ಇರಬಹುದು ಈ ರೀತಿ ಫ್ರೆಂಡ್ಸ್ ನಿಮಗೆ ಪ್ರಾಡಕ್ಟ್ಸ್ ಬರುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಒಂದು ಬೋಯಾ ಮೈಕ್ ಆ್ಯಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಬೋಯಾ, ಓಕೆ, ಸಿಂಪಲ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಈ ರೀತಿ ಬೋಯಾ ಮೈಕ್ ಇದರಲ್ಲಿ ಆ್ಯಡ್ ಆಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ಬೇಕಾದ್ರೆ ಪ್ರಾಡಕ್ಟ್ಗಳನ್ನ ಆ್ಯಡ್ ಮಾಡ್ತಾ ನೀವು ಹೋಗ್ಬೋದು. ಓಕೆನಾ? ಸೊ ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ಪ್ರಾಡಕ್ಟ್ಸ್ ಇದೆ. ನಾನು ಸಿಂಪಲ್ ಏನು ಮಾಡ್ತೀನಿ ಗೊತ್ತಾ, ಇವಾಗ ಈ ಪ್ರಾಡಕ್ಟ್ಗಳನ್ನ ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತಿದ್ದೀನಿ. ಇದೊಂದು ಪ್ರಾಡಕ್ಟ್ ಆ್ಯಡ್ ಮಾಡ್ತೀನಿ ನಾನು, ಇದೊಂದು ಪ್ರಾಡಕ್ಟ್ ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಓಕೆನಾ? ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಈ ಪ್ರಾಡಕ್ಟ್ ಕೂಡ ನಾನು ಯೂಸ್ ಮಾಡಿದೆ, ಈ ಪ್ರಾಡಕ್ಟ್ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾನು ಈ ಪ್ರಾಡಕ್ಟ್ ಕೂಡ ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಸೊ ಈ ರೀತಿ ಫ್ರೆಂಡ್ಸ್ ನೀವು ಟೋಟಲ್ ಆಗಿ ನೋಡೋದಾದ್ರೆ ಇಲ್ಲಿ 30 ಪ್ರಾಡಕ್ಟ್ಗಳನ್ನ ನೀವು ಆ್ಯಡ್ ಮಾಡಬಹುದು. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ನಾನು ಇನ್ನೂ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ಆ್ಯಡ್ ಮಾಡ್ತೀನಿ. ರಿಂಗ್ ಲೈಟ್ ಅನ್ನ ಫ್ರೆಂಡ್ಸ್ ಇಲ್ಲಿ ನಾನು ಆ್ಯಡ್ ಮಾಡ್ತಿದ್ದೀನಿ. ಅಪ್ಲೋಡ್ ಕವರ್ ಇಮೇಜ್ ಅಂತಿದೆ, ಇಲ್ಲಿ ಫ್ರೆಂಡ್ಸ್ ಕವರ್ ಇಮೇಜ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಕವರ್ ಫೋಟೋನ ಆ್ಯಡ್ ಮಾಡ್ತೀನಿ. ಇದೊಂದು ಕವರ್ ಫೋಟೋ ಸಿಕ್ಕಿದೆ, ಇದನ್ನು ತಗೊಂಡು ನಾನು ಇವಾಗ ಸಿಂಪ್ಲಿ ಈ ರೀತಿ ಆ್ಯಡ್ ಮಾಡ್ತೀನಿ. ಸೇವ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಇದು ಸೇವ್ ಆಗುತ್ತೆ, ಸಿಂಪಲ್. ಸೊ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ನಿಮಗೆ ಕಂಪಲ್ಸರಿ ಕವರ್ ಫೋಟೋ ಆ್ಯಡ್ ಮಾಡಲೇಬೇಕಾಗುತ್ತೆ. ಆನಂತರ ಫ್ರೆಂಡ್ಸ್ ನೀವು ಸಿಂಪ್ಲಿ ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡ್ತಾರೆ ಅಂತ ಅನ್ಕೊಳ್ಳಿ. ಇಲ್ಲಿ ನೀವು ಆ್ಯಡ್ ಮಾಡಿರುವಂಥ ಪ್ರಾಡಕ್ಟ್ ಸಿಂಪಲ್ ಇದರಲ್ಲಿ ಬಂದು ಸೇವ್ ಆಗುತ್ತೆ. ಆನಂತರ ಫ್ರೆಂಡ್ಸ್ ನಿಮಗೆ ಬೇಕಾದ್ರೆ ನೀವು ಇದರಲ್ಲಿ ಇನ್ನೂ ಪ್ರಾಡಕ್ಟ್ ಆ್ಯಡ್ ಮಾಡಬೇಕು ಅಂದ್ರೆ ಸಿಂಪಲ್ ಫ್ರೆಂಡ್ಸ್ ನಿಮಗೆ ಇದರಲ್ಲೇ ಬರಬೇಕಾಗುತ್ತೆ. ಕಲೆಕ್ಷನ್ ಅಲ್ಲಿ ಇದು ಆಪ್ಷನ್ ಇದೆ ನೋಡಿ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ನೋಡ್ತಾ ಇರಬಹುದು ನಿಮಗೆ ಇದನ್ನು ಓಪನ್ ಮಾಡಬಹುದು. ಇಲ್ಲಿ ಎಡಿಟ್ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ಅಂತ ಅನ್ಕೊಳ್ಳಿ. ಇಲ್ಲಿಂದ ಫ್ರೆಂಡ್ಸ್ ನೀವು ಮತ್ತೆ ಪ್ರಾಡಕ್ಟ್ ಬೇಕಾದ್ರೆ ನೀವು ಇದರಲ್ಲಿ ಆ್ಯಡ್ ಕೂಡ ಮಾಡಬಹುದು. ನೋಡ್ತಾ ಇರಬಹುದು ಪ್ರಾಡಕ್ಟ್ ಈ ರೀತಿ ಬರುತ್ತೆ, ಲಿಸ್ಟ್ ಬರುತ್ತೆ. ಇದರಲ್ಲಿ ನೀವು ಬೇಕಾದ್ರೆ ಇದನ್ನ ಆ್ಯಡ್ ಕೂಡ ಮಾಡಬಹುದು, ಬೇಡಂದ್ರೆ ಇಲ್ಲಿಂದ ಡಿಲೀಟ್ ಕೂಡ ಮಾಡಬಹುದು. I hope ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಈ ರೀತಿ ಯೂಸ್ಫುಲ್ ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. Thank you.